ಅಣ್ಣ, ಹಾಂ.
ಎಷ್ಟೊತ್ತಿಗೆ ಬಿದ್ದಿರೋದು?
2 ಗಂಟೆ 32 ನಿಮಿಷ ಮಧ್ಯರಾತ್ರಿ.
ಹಾಂ, ಅಂದರೆ ಲೋಡ್ ಆಗಿರೋದಾ, ಮೇಲೆ ಹೋಗ್ತಾ ಇರೋದು ಅಪ್ಪಿಗೆ?
ಆ ಲೋಡಾಗಿ ಹೋಗುವಾಗ ಯಾಕೆ ಡ್ರೈವರು ಮುಂದೆ ಟರ್ನ್ ಆಗದ, ಇಲ್ಲೇ ಟರ್ನ್ ಆಗ್ಬಿಟ್ಟವನೆ.
Okay okay.
ಒಂದು ಮರಿ ಕಟ್ಸ, ಜಾಸ್ತಿ ಕಟ್ಟು, ಒಂದು ಮರಿ ಕಟ್ಟು.
ಮರಕಾರು ಕಟ್ಟು, ಡಿಮ್ಮಿಗಾರು ಕಟ್ಟು. ಈಗ ಸೇಫ್ ಅಲ್ವಾ ಸರ್? ಮುಂದಾಲೋಚನೆ ಮಾಡಿಬಿಡೋಣ.
ಅದು ಕ್ರೇನ್ ತರಬೇಕಲ್ಲ ಈಗ.
ಕ್ರೇನಾ?
ಎಸ್ ವೀಕ್ಷಕರೇ, ಇದೀಗ ಈಶ್ವರ ಮಲ್ಪೆ ಅವರು ಕ್ರೇನ್ ಮುಖಾಂತರ ಒಂದು ಲಾರಿಯನ್ನು ಮೇಲೆ ಎತ್ತೋದಕ್ಕೆ ಉಕ್ಕನ್ನು ಹಾಕೋದಕ್ಕೆ ಹೋಗಿದ್ದಾರೆ. ಅಂದರೆ ಅದಕ್ಕೆ
ಬಂದಿತ್ತು. ಮೊಬೈಲ್ 2% ಆಯ್ತು, ವಿಡಿಯೋ ಕಟ್ ಆಯ್ತು.
ಪರವಾಗಿಲ್ಲ, ಇಲ್ಲಿ ಈಶ್ವರ್ ಸರ್ ಇದೆ, ಸಾಕು.
ನಾಲ್ಕು ಆಂಬುಲೆನ್ಸ್ ನಾನು ಕೊಡ್ತಾ ಇದ್ದೀನಿ ಸ್ವಂತಾಗಿ. ಅದು ಸಹ ನನ್ನ ಮಗ ತೀರಿ ಹೋಗ್ಬೇಕು.
ಹೌದು, ಗೊತ್ತು.
ಸವಿಜನ್ಯಕ್ಕೆ ಅಂತ ಮಾಡ್ತಿದ್ದೀವಿ ನಾವು. ಈಗ ಇದು 5ನೇ ವರ್ಷ, ಇನ್ನೂ ನಮ್ದು ದೊಡ್ಡ ಸ್ವಂತ.
ನೋಡಿಲ್ವಾ?
ಒಬ್ಬರಲ್ಲಿ ಇಬ್ಬರು, ಮೂರು ಮೂರು ಮಕ್ಕಳು ಹ್ಯಾಂಡಿಕ್ಯಾಪ್. ಹೌದಾ? ಎಲ್ಲ ಒಳ್ಳೆ ಕೆಲಸ ಮಾಡ್ತೀರಾ?
ಅದನ್ನೇ ನಾವು ಕೇಟು ದೇವರು
ಅದರಲ್ಲಿ ಒಬ್ಬ ಮಗ ತೀರಿ ಹೋದ, ಅವನ ಲೆಕ್ಕದಲ್ಲಿ ನಾನು ಮಾಡ್ತಾ ಇದ್ದೀನಿ.
ಎರಡು ಅಟ್ ಎ ಟೈಮ್ ಸಿಗ್ತಾವ?
ಬೆಲ್ಟ್ ಒಂಚೂರು ಹೋಗಿದೆ ಮರ ನೋಡಿ. ಹಾ, ಒಂದು ಹೋಗಿದೆ.
ಹೌದು, ಹೌದು, ಹೌದು.
ಯಾವ ಸರ್, ಆ ಕಡೆದಾ?
ಈ ಕಡೆ, ಈ ಕಡೆ.
ಈ ಕಡೆದು ಮಧ್ಯದಲ್ಲಿ, ಹೌದು ಹೌದು, ಕರೆಕ್ಟ್.
ಅದು ಅವ್ನು ಚೇಂಜ್ ಮಾಡ್ಬೇಕು, ಹಳೇದು ಆದಷ್ಟು ಚೇಂಜ್. ಯಾವಾಗ ಕಟ್ಟಾಗಿ
ಸರ್, ಏನಾರ ಆದ್ರೆ ಉಳಿತಾರ ಅವರು.
ಯಾವ್ದು?
ಈ ಕಡೆ ಸೈಡ್ ಇಲ್ಲ, ಈ ಕಡೆ ಮೂಲೆ ನಮ್ಗೆ ಕಾಣ್ತಿದೆಯಲ್ಲ ಅಶೋಕ,
ಈ ಕಡೆ ಈ ಕಡೆ
ಹಾ,
ಸೆಂಟ್ರಲ್ ಸ್ವಲ್ಪ ಬಿದ್ದಿದೆ ನೋಡಲ್ಲಿ ಡ್ಯಾಮೇಜ್.
ಎದುರುಗಡೆ ಬಂತು, ಈ ಕಡೆ ಅದು ಹಾಗೆ ಡ್ಯಾಮೇಜ್ ಇದೆ. ಹ್ಞೂ, ಎಳ್ಕೊಳ್ರಪ್ಪ, ಲಾಕ್ ಮಾಡ್ರಕ್ಕೆ.
ಏನ್ ಸೆಂಟ್ರಲ್ ಡ್ಯಾಮೇಜ್?
ಇಲ್ಲ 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 ಇಲ್ಲ, ಕರೆಕ್ಟಾಗಿ ಲೆವೆಲ್ಗೆ ಹಾಕ್ಬಿಟ್ರಲ್ಲ.
ಈಗ ಅವ್ರ ಆ ಮಧ್ಯಾಹ್ನದಾಗ ಹೋಗಿ ಹಾಕಿದ್ ಗ್ರೇಟ್ ಅಷ್ಟು ಗಾಡಿ ಏಳಗಂಟ.
ಏ ಬೆಳಗ್ಗೆ ಮತ್ತೆ ಹೌದು ಸರ್, ಏನು ಕ್ಲಾರಿಟಿ ಇಲ್ಲ ಅಂತದ್ರಲ್ಲಿ ಹಾಕಿದ್ರಲ್ಲ ಸರ್ ಡಿಕ್ಕಿ.
ಹಾ,
ಹೌದು ಹೌದು ಸರ್, ನೋಡಿ ಒಂದು ಚೂರು ಗುಂಗ್ತಾ ಇಲ್ಲ.
ನಿಲ್ಸ್ಬೇಡಿ.
ಸ್ಲೋ ಆಗಿ ಎತ್ಕೋ.
ನೋಡ್ತೀನಿ ಅಣ್ಣ.
ಬೆಡ್ಶೀಟ್ ಅವು ಜಗ್ಗಿರಿ ಅಲ್ವಾ, ಅವು ಬೆಡ್ಶೀಟ್ ಅವೆಲ್ಲ ಎದ್ದು ಬಂದವು ನೋಡಿ.
ಹಾಂ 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 ಹಾಂ, ನಾನು ಅದನ್ನ ನೋಡ್ಬಿಟ್ಟು ಇದು ಅನ್ಕೊಂಡೆ.
ಏ ಇಲ್ಲ ಇಲ್ಲ, ಬೆಡ್ಶೀಟ್ ಇದ್ರೆಲ್ಲ.
ನಿಮ್ಗೆ ಸಿಕ್ತಲ್ಲ ಸರ್ ಬೆಡ್ಶೀಟು?
ಹಾ,
ಎಲ್ಲರೂ ಉಂಟಾ ಸರ್ ಅದು?
ಶರಣ, ಈಗ ನೋಡ್ತೀರಾ?
ಆಯ್ತಾ? ಇದೆಯಾ? ಹಾಂ ಓಕೆ, ನಾವು ಸರ್ ನಾವು ಹೋಗೋಣ, ಅಲ್ಲಿಗೆ ಹೋಗೋಣ ಸರ್.
ಹಾ, ಇದೆ.
ಒಂದು ನಿಮಿಷ Ashok sir.
ಏ ಹೋತಾರ ಹೋತಾರ.
Oh wait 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 wait, body ಇದೆ ಅಂತೆ. ಓ ಮಗ ಬಡಿ ಸಿಕ್ತು ಆಪರೇಷನ್ ಸಕ್ಸಸ್.
ಇದು
ಇಲ್ಲ ಇಲ್ಲ, ಹೋಗ್ತಾರೆ ಹೋಗ್ತಾರೆ. ಮುಂದೆ ಫಾರ್ವರ್ಡ್ ಮಾಡಿ, ಮುಂದೆ ಮುಂದೆ.
ಬೇಗ ಫಾರ್ವರ್ಡ್ ಹೊಡಿ ಬೇಗ ಅಶೋಕ.
ನೀವು ಇತ್ತಾಗ ಬನ್ನಿ.
ಲೈಟ್ ಲೈಟ್ ಇದೆ.
ಅಲ್ಲಿ ಅಲ್ಲಿ ತಲೆ ಬಂತಲ್ಲ, ಅಲ್ಲಿ ಬರ್ತಾನೆ, ಅಲ್ಲಿ ಬಂತು ಬಿಡು, ಅಲ್ಲೇ ತಲೆ ಬಂತಲ್ಲ, ಅಲ್ಲೇ ತಲೆ ಬಂತಲ್ಲ.